ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಂದ ತಂಬಾಕು ಮುಕ್ತ ಅಭಿಯಾನ ಘೋಷಣೆ ಕೂಗುತ್ತಾ ದುಷ್ಟ ಚಟಗಳಿಂದ ದೂರ ಇರಬೇಕು ಎಂದು ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಕುಂಬಾರ್ ಇವರು ಪ್ರತಿ ವಿದ್ಯಾರ್ಥಿಗಳಿಗೆ ದುಷ್ಟ ಚಟಗಳಿಂದ ದೂರ ಇರಬೇಕು, ಅನೇಕ ತಂಬಾಕು, ಸಿಗರೆಟ್, ಗುಟ್ಕಾ ಇದು ತಿಂದರೆ ಮನುಷ್ಯನ ಆರೋಗ್ಯ ಕೆಡುವುದು ಎಂದು ನಾವು ಈ ಭೂಮಿ ಮೇಲೆ ಹುಟ್ಟಿದ್ದೇವೆ, ದುಷ್ಟ ಚಟಗಳಿಂದ ದೂರವಿದ್ದು ಒಳ್ಳೆಯ ಮನುಷ್ಯರಾಗಿ ಈ ಭೂಮಿ ಮೇಲೆ ಬಾಳಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಅದೇ ರೀತಿ ರವಿ ಕುಂಶೆಟ್ಟಿ ಇವರು ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನಮ್ಮ ಮನೆಯಲ್ಲಿ ತಂದೆ ಚಟ ಮಾಡುತ್ತಿದ್ದಂದ್ರೆ ನನ್ನ ಮಗ ಮಾಡುತ್ತಾನೆ, ಆದ್ದರಿಂದ ನಾ ವಿದ್ಯಾರ್ಥಿಗಳು ನಮ್ಮ ತಂದೆಯನ್ನು ದುಷ್ಟ ಚಟಗಳಿಂದ ದೂರ ಇರಬೇಕು ಎಂದು ನಾವು ನಮ್ಮ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ ತಿಳಿಸಬೇಕು ಎಂದು ಈ ಸಂದರ್ಭದಲ್ಲಿ ಅನೇಕ ತಂಬಾಕು ಮುಕ್ತ ಬಗ್ಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಜಿಜಿ ಮೇಡಿದಾರ್ ಇವರು ಈ ಸಂದರ್ಭದಲ್ಲಿ ತಂಬಾಕು ಮುಕ್ತ ಮಾಡಬೇಕು ಎಂದು ಸರ್ಕಾರಕ್ಕೆ ಎಷ್ಟು ಸಲ ತಿಳಿಸಿದರೂ ಕೂಡ ತಂಬಾಕು ಅಲ್ಲೇ ಬ್ಯಾನ್ ಆಗ್ತಾ ಇಲ್ಲ, ಆದ್ದರಿಂದ ನೀವು ದುಷ್ಟ ಚಟಗಳಿಂದ ನೀವು ದೂರ ಇರಬೇಕು ಎಂದು ವಿದ್ಯಾರ್ಥಿಗಳಿಗೆ ಅನೇಕ ವಿಷಯಗಳನ್ನು ತಂಬಾಕು ಮುಕ್ತ ಇದರಿಂದ ದೂರ ಇರಬೇಕು ಎಂದು ತಿಳಿಸಿದರು. ಈರಣ್ಣ ಝಳಕಿ, ಗೌಡಪ್ಪ ಹದರಿ ಎಲ್ಲಾ ಶಿಕ್ಷಕರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಮೈಬೂಬ್ ಬಾಷಾ, ಮನಗೋಳಿ.
ಲೈನ್ ಹೋಗ್ರಿ, ಲೈನ್ ಹೋಗ್ರಿ. ಯೂನಿಫಾರ್ಮ್ ಎಲ್ಲ ಏನೋ ಇಲ್ಲ ನೋಡ್ರಿ. ಎಂದೋಲೇ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಮಾನ್ಯ ಉಪನಿರ್ದೇಶಕರ ಆಜ್ಞೆಯಂತೆ ಜಿಲ್ಲೆಯ ಪ್ರತಿಯೊಂದು ಕಾಲೇಜುಗಳಲ್ಲಿ ತಂಬಾಕು ಮುಕ್ತ ಯುವ ಅಭಿಯಾನ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಿ ಅಂತಕ್ಕಂಥ ಉಲ್ಲೇಖದನ್ವಯ ಇಂದು ನಮ್ಮ ಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಕಲ್ಕೇರಿಯಲ್ಲಿ ತಂಬಾಕು ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನ ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನವನ್ನ ನಮ್ಮ ಮಹಾವಿದ್ಯಾಲಯದ
ಏ ಅದೊಂದು ಚೇರ್ ತೋರ ಆಚೆ ಕಡೆ.
ಪ್ರಭಾರಿ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಯುತ ಜೆ ಜೆ ಮೆಡನ ಸರ್ ಅವರು ವಹಿಸಿಕೊಳ್ಬೇಕಾಗಿ ಅವರನ್ನ ವಿನಂತಿಸ್ತಾ ಇದ್ದೇನೆ.
ಹಾಗೂ ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇವತ್ತೆಲ್ಲ ನಾವು ಈ ಜಾಥವನ್ನು ಹಮ್ಮಿಕೊಂಡಿರುವಂತಹ ಒಂದು ನಮ್ಮ ಪರಿಸರದ ಕಾಳಜಿಯನ್ನು ಉದ್ದೇಶಿಸಿ ಅನ್ನುವಂಥದ್ದು ನಾವೆಲ್ಲರೂ ಮೊಟ್ಟ ಮೊದಲಿಗೆ ಅರಿವನ್ನು ಮಾಡಿಕೊಂಡು ಎಲ್ಲರೂ ತಾವು ಸರ್ ಹೇಳ್ದಂಗೆ ಒಂದು ಕ್ರಮ ಎರಡನೇ. ಆದರೆ ಮೊಟ್ಟ ಮೊದಲಿಗೆ ನಮ್ಮ ಮನೆಯಲ್ಲಿ ನಾವುಗಳು ಯಾವ ರೀತಿ ಅವುಗಳನ್ನು ಬಳಕೆ ಮಾಡ್ತೇವೆ, ನಮ್ಮ ಸಂಬಂಧಿಕರು ಯಾವ ರೀತಿ ಬಳಕೆ ಮಾಡ್ತಾರೆ, ಅದನ್ನ ನಾವು ತಿಳಿಯಪಡಿಸುವಂತಹ ಒಂದು ಉದ್ದೇಶ. ನಮ್ಮ ವಿದ್ಯಾರ್ಥಿಗಳಿಗೆ ಅದರ ಮಹತ್ವ ಇರ್ತದೆ, ಮಾಹಿತಿ ಇರ್ತದೆ. ಆದರೆ ಮನೆಯವರು ಅದನ್ನ ತಿಳಿದುಕೊಂಡಿರುವುದಿಲ್ಲ ಅಂತ ತಿಳ್ಕೊಳ್ಳಿ. ಸೊ ಆ ಕಾರಣದಿಂದ ನಮ್ಮ ವಿದ್ಯಾರ್ಥಿಗಳಲ್ಲಿ ಅಕ್ಕಪಕ್ಕದ ಮನೆಯವರಾಗ್ಲಿ, ಸಮಾಜದ ಜನಗಳಾಗ್ಲಿ, ನಾವು ಅದರ ಬಗ್ಗೆ ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟು ಹೇಳಿದ್ರು ಅವರು. ಅನೇಕ ಮಹಾರೋಗಗಳು, ಕ್ಯಾನ್ಸರ್ ಅಂದ್ರೆ ಬದುಕನ್ನ ಇಲ್ಲವಾಗಿಸಿಕೊಳ್ಳೋದೇ, ಅದು ಮುಗೀತು ಅನ್ನುವಂಥ ಒಂದು ಸಂದರ್ಭನೇ ಆ ಕ್ಯಾನ್ಸರ್. ಸೊ ಈ ಕಾರಣದಿಂದ ವಿದ್ಯಾರ್ಥಿಗಳು ಆ ಒಂದು ಯಾವ ವಿಷಯ
ಕೆಲವಷ್ಟು ಗುಣಾವಗುಣಗಳನ್ನು ಕೂಡ ಏನಪ್ಪಾ ಅಂತಂದ್ರೆ ನಾವು ಅವ್ರ ಬೆನ್ನತ್ತೀವಿ. ಸೊ ಅದರಿಂದ ಏನಾಗ್ತದಪ್ಪ ಅಂತಂದ್ರೆ ಅವರಲ್ಲಿ ಇರ್ತಕ್ಕಂತಹ ಕೆಟ್ಟ ವಿಚಾರಧಾರೆಗಳನ್ನೇ ನಾವು ಕೂಡ ಏನಪ್ಪಾ ಅಂತಂದ್ರೆ ಈ ಒಂದು ವ್ಯವಸ್ಥೆ ಏನಪ್ಪಾ ಅಂದ್ರೆ ಸಾಕಷ್ಟು ಹದಗೆಡುವಂತದ್ದನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದಿದೆ. ಸೊ ಫಾರ್ ಎಕ್ಸಾಂಪಲ್ ನೀವೆಲ್ಲ ನೋಡ್ತಿರ್ತೀರಿ, ಯಾವ್ದಾವ್ದು ಆಕ್ಟರ್ಸ್ ಗಳು ಏನಪ್ಪಾ ಅಂತಂದ್ರೆ ಒಂದು ಸ್ಟೈಲ್ ಆಗಿ ಏನಪ್ಪಾ ಅಂದ್ರೆ ಮಾಡ್ತಾ ಇರ್ತಕ್ಕಂಥ ಒಂದು ಸಿಗರೆಟ್ ಸೇದೋದಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರೆ ಆ ಉತ್ಪನ್ನಗಳನ್ನ, ತಂಬಾಕು ಉತ್ಪನ್ನಗಳನ್ನ ಏನಪ್ಪಾ ಅಂದ್ರೆ ಮಾರಾಟ ಮಾಡೋ ಸಲುವಾಗಿ ಏನಪ್ಪಾ ಅಂದ್ರೆ ಈ ಫಿಲ್ಮ್ ಸ್ಟಾರ್ಸ್ ಗಳಿಗೆ ಏನಪ್ಪಾ ಅಂತಂದ್ರೆ ಅದ್ರ ಅಡ್ವರ್ಟೈಸ್ಮೆಂಟ್ ಆಗಿ ಏನಪ್ಪಾ ಅಂದ್ರೆ ತಗೊಳ್ತಾರೆ. ಅವ್ರ ಏನಪ್ಪಾ ಅಂದ್ರೆ ನೀವು ನೋಡ್ಬಿಟ್ಟು ಏನಪ್ಪಾ ಅಂದ್ರೆ ಇವರೇ ಹಾಕೊಳ್ತಾರೆ, ನಾವೇನು ದೊಡ್ಡಾಗದಂತ ಅನ್ನೋಂಥ ಒಂದು ಮನೋಭಾವ ಕೂಡ ಏನಪ್ಪಾ ಅಂದ್ರೆ ನೀವು ಬಂದ್ಬಿಡ್ತಿರ್ತೀರಿ. ಸೊ ಒಂದ್ ಸೈಡ್ ಆದ್ರೆ ಇನ್ನು ಎರಡನೇ ರೀತಿಯಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅದ್ರ ಬಗ್ಗೆ ಮನವರಿಕೆ ಇಲ್ಲದೇ ಕೆಲವೊಂದಿಷ್ಟು ಜನ ಏನಪ್ಪಾ ಅಂದ್ರೆ ಆ ಒಂದು ಈ ತಂಬಾಕು ಉತ್ಪನ್ನಗಳಿಗೆ ಏನಪ್ಪಾ ಅಂದ್ರೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಕೃಷಿಕರಾಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಗಳಾಗಿರ್ಬೋದು. ಸೊ ಅವರಿಗೆ ಅದ್ರ ಬಗ್ಗೆ ಪರಿಣಾಮದ ಬಗ್ಗೆ, ದುಷ್ಪರಿಣಾಮದ ಬಗ್ಗೆ ಏನಪ್ಪಾ ಅಂದ್ರೆ ಸಾಕಷ್ಟು ಮಾಹಿತಿ ಇರೋದಿಲ್ಲ.
ಆ ಕಾರಣದಿಂದ ಏನಪ್ಪಾ ಅಂತಂದ್ರೆ ಡೈರೆಕ್ಟ್ ಆಗಿ ಏನಪ್ಪಾ ಅಂತಂದ್ರೆ ಅದನ್ನ ಸೇವನೆ ಏನಪ್ಪಾ ಅಂದ್ರೆ ಅವರು ವರ್ಷ 2 ವರ್ಷ ಕಂಟಿನ್ಯೂ ಮಾಡಿರ್ತಾರೆ. ಅದರಿಂದ ಯಾವುದೋ ಏನಪ್ಪಾ ಅಂದ್ರೆ ಅವರಿಗೆ ಅವಾಗ ಸ್ಟಾರ್ಟಿಂಗ್ ಸಂದರ್ಭದೊಳಗೆ ಏನು ಸಮಸ್ಯೆ ಅನ್ಸಂಗಿಲ್ಲ. ಹಾಗಾಗಿ ಏನಪ್ಪಾ ಅಂದ್ರೆ ಕಂಟಿನ್ಯೂ ಇಟ್ಟಿರ್ತಾರೆ. ಸೊ ತದನಂತರವಾಗಿ ಏನಪ್ಪಾ ಅಂತಂದ್ರೆ ಆಟೋಮೆಟಿಕ್ಲಿ ಏನಪ್ಪಾ ಅಂದ್ರೆ ಯಾವ್ದೋ ಒಂದು ಕಾರಣಾಂತರಗಳಿಂದ ರೋಗ ರುಜಿನಾದಿಗಳು ಬಂದ ಕೂಡಲೇ ಏನಪ್ಪಾ ಅಂದ್ರೆ ಹಾಸ್ಪಿಟಲ್ಗೆ ಹೋಗಿರ್ತಾರೆ. ಅಲ್ಲಿ ಚೆಕ್ ಮಾಡಿಸಿದ ಕೂಡಲೇ ಏನಪ್ಪಾ ಅಂತಂದ್ರೆ ನಿನ್ ಕ್ಯಾನ್ಸರ್ ಥರ್ಡ್ ಸ್ಟೇಜ್ ಅಥವಾ ಫೋರ್ತ್ ಸ್ಟೇಜ್ ಅಂತ ಹೇಳ್ಬಿಡ್ತಾರೆ. ಸೊ ಅವಾಗ ಏನ್